ಫೋಟೋ ತೆಗಿ ಬನ್ನಿ. ಏನು
ಹೋಗಾಕ್ತಾರೆಗಳ. ಹಾ, ಬುತ್ತಿ ಕಟ್ಕೊಳತ್ತೀನಿ. ಯಾರಿಗೆ? ಅವ್ರು ಹೋಗ್ಯಾರ ಹೋಗ್ಯಾರ. ಹಾ, ಮುತ್ತೆ ಗೌಡೆ ಹೋಗ್ಯಾರ. ಯಾರು ಗೌಡು? ಯಾವಾಗ ಗೌಡು? ಯಾವಾಗ ತಿಂದಿದಿ? ಬರೇ ಹಳೆ ಕುರುಕುರು ತೋಡೆ ಬಂದಂಗ ಕಾಣ್ತಾನ ಸೈಕಲ್ ಮೇಲೆ. ಇಲ್ಲ, ಎಲ್ಲಿ ಇಟ್ಕೊಂಡ್ ಬಂದೇವ್ ಕಾಕಿ ಇಲ್ಲಿ ಹಿಂದ ಹಿಂಗಡಿ ಬಿಡಿ.
ಅವಾಗೆ ಬಂದಿನ,
ಯಾವಾಗ ಬಂದಿದಿ?
ಬಂದ ಅರ್ಧ ಗಂಟೆ ಕೂತೀನಿ ಇಲ್ಲಿ.
ಆ ಜಟ್ಟಪ್ಪಗ್ರೆ ಯಾರಿಗೆ ಚೆನ್ನಾಗಿ ಕರ್ಕೊಂಬ.
ಇದನ್ನ ಮಾಡೋದು ಮತ್ತೆ ಚೆನ್ನಮ್ಮ
ಎಲ್ಲಿ ತೊಗೊಂಡಿದ್ದು ಹೂವ? ಖರೀದಿ ತೊಗೊಂಡ್
ಇಲ್ಲಿ ಪಂಕ ನೋಡಿ ಹಂಗದ ಗಾಡಿ ತಿರುಗ್ತಾನ ಸರ್.
ಏಮ ಅವನಿಗೆ ಎರಡು ಕರಡಿ ತೊಂಬ ಇವತ್ತ,
ಹಾ
ಎರಡು ಕರಡಿ ತೊಂಬ ಇದಕ್ಕೆ,
ಕೂಡ
ಎರಡು ಕೊಡ, ಎರಡು ಜೂಲ. ಏನ ಕರಿ ತೊಂಬ ಜೂಲ.
ಜೂರ ಕರಿವು.
ಹ್ಞೂ,
ಈಗ ಮಮ್ಮಿ ನೋಡಿ ಜೂಲ ಇರ್ತಾವ.
ಇವು ಒಳಗಡೆ ಯಾವ್ದು ತಾಳ್ಗಳು.
ಅದೇ
ಹ್ಞೂ, ಕರಿ ಊರ್ಲೇನು?
ಕರಿ ಚಂದ ಕಾಣಿಸ್ತಾವ. ಗುಲಾಬಿ ಕಲರ್ ಕಾಲಿ ನೋಡುತ್ತಾನ ಜವಿ
ಜವಿ ನೋಡತನ, ಜವಿ ನೋಡತನ.
ಚೆವಿ ನೋಡುತ್ತಾನ ಕಿಲ್ಲೆ ತಿರುಗಾಡ ಕಾಣಿಸಲ್ಲ ಹೇಗಿಲ್ಲ ಇಲ್ಲ.
ಸ್ಟಾರ್ಟ್ ಮಾಡಿ. ಹ್ಞೂ ಮಾಮ, ಈ ಬಾಟಿ ಕಿತ್ತಿ ಇಲ್ಲೇ ಇಟ್ಟಿದಿ, ಮನೆಗೆ ತಂದಿಲ್ಲ?
ಯಾವ ಕಾಣಿಸಲ್ಲ ಏನ ಮುತ್ಯ
ಅರೆ ನಡಿ
ಎಲ್ಲಿರ್ ನಿಮ್ಮೆಲ್ಲ?
ನೋಡಿ, ನಿನಗೆ ಇವತ್ತು ಹತ್ತಿ ಬಿಡ್ದು ಕಸ್ತೀನಿ ಬರಗಾಲಿ.
ಇವ ಹತ್ತಿ ಹೊತ್ತ ಹತ್ತಿ ಅಂದ್ರೆ ಬರ್ತಿಲ್ಲ.
ಹ್ಞೂ, ಮತ್ತ ಎಲ್ಲಿದ ಮ್ಯಾಗ ಬರೇ ಗೋಧಿ ಕಾಣ.
ಬಾ ಪಟ್ ಪಟ ಬಾ ಬಾ.
ಬಾ ಗೌಡು.
ಹ್ಮ್ ಸೌತ ಹೊಡ್ತದ ಹೋಗ್ಕರ್ಗ ತೋರಿಸ್ತೀನಿ.
ಇಲ್ಲಿ ಅದ ನೋಡ್ರಿ, ಇದು ಮ್ಯಾಲಿನ ಪಟ್ಟಿ ಜಮಿ.
ಕಿಲಡವ ಏ
ವಾ, ಜಮಿ ಅಂತೂ ಭಾಳಷ್ಟು ಎತ್ತರಾಗಿ ಏನು ಹಾಂ ಹಚ್ಚ ಹಚ್ಚ ಭಾಳ ಎತ್ತರಾಗಿ ಅದ್ರಿ ಜವಿ.
ಏ ಕಿಲಡಿ
ಎತ್ತರಾಗಿ ಒಂದ್ ಜರ ಬೀಳಕತ್ತದ.
ಬೀಳ್ತಾ ಅದು ಕಾಲ
ಹ್ಞೂ ಹಿಂಗೆ ಕಲ್ಲು ನೋಡಿ ಹ್ಯಾಂಗೆ ಬಿದ್ದದ, ಈ ಥರ ಬೀಳತ್ತದ ರೀ. ಒಂದು ಸ್ವಲ್ಪ ಜಾಸ್ತಿ ಎತ್ತರ ಆಗ್ಯದಲ್ರಿ. ಇವತ್ತ ಮುತ್ತೆ ಬಂದಿರ್ರಿ ಹೊಲಕ್ಕೆ. ಮುತ್ತೆ ಅಂತೂ ಯಾವಾಗ ಭೀ ಹೊಲಕ್ಕೆ ಬರಾಕಿಲ್ಲ ರೀ. ಏನೋ ಬಂದ್ರೆ ಅಪರೂಪಕ್ಕೆ ವರ್ಷಕ್ಕೊಮ್ಮೆ ಬಂದಿರ್ತಾರೆ. ಅದು ಯಾವಾಗ ಬರ್ತಾರಂದ್ರೆ ಒಂದು ವರ್ಷಕ್ಕೊಮ್ಮೆ ಎಳ್ಳಮಸಿ ಹಬ್ಬಕ್ಕೆ ಬಂದಿರ್ತಾರೆ ಅವರು. ಅದಕ್ಕೆ ಮೊನ್ನೆ ಎಳಮಸಿ ಹಬ್ಬಕ್ಕೆ ಬಂದವರು ಇವತ್ತು ಬಂದಾರ್ರಿ. ಯಾಕಂದ್ರೆ ದುದ್ನಿಗೆ ಹೋಗೋರಿದ್ರು ಅವರಿಬ್ಬರು, ಮತ್ತು ನಮ್ಮ ಗೊಳೆಗಳ ಪಪ್ಪ ಅವರು. ಒಂದಿಷ್ಟ ಜೋಳದ ರಾಶಿ ಇತ್ತಲ್ರಿ ಇವತ್ತು, ಹಂಗಾಗಿ ಕಿಸಿನ ಮುತ್ಯಾನು ಹೊಂಟಿದ್ರು ದುದ್ನಿಗೆ. ಅದಕ್ಕಾಗಿ ಕಡೆದ ಗಾಡಿ ಮೇಲೆ ಹೋಗ್ತೀವಿ ಇಬ್ರು ಅಂತ ಹೇಳ್ಕಿಸಿಂದ ಬಂದಿದ್ರು ಈ ಕಡೆ ಬಾ ನನ್ನ ಹೊಲಕ್ಕೆ. ಅದಕ್ಕೆ ಭಾಳ ದಿನಕ್ಕೆ ಬರ್ತಾರಲ್ರಿ ಮುತ್ಯ, ಬಂದ್ರಂದ್ರೆ ಈ ಥರ ಎಲ್ಲ ಕಡೆ ಒಂದು ಸ್ವಲ್ಪ ನಿಂತು ನೋಡಿ ಹೋಗ್ತಾರ. ತಾಗುಡ್ ಕಾಲಂತಾನಿ ಸರಿ ಬಿಡು, ಬಾ ಕೊಡ್ಯಾ ಬಾ. ನೀ ನೀ ಏನು ಮಾಡ್ತಿ ಇಲ್ಲಿ? ನಿನ್ನೆ ಅಂತೂ ವಿಡಿಯೋನ ಅಪ್ಲೋಡ್ ಮಾಡಿದಿ ಮಾಡೋದೇ ಆಗಿದ್ದಿಲ್ಲ ರೀ. ಯಾಕಂದ್ರೆ ಎಡಿಟ್ ಮಾಡಿ ಇಟ್ಟಿದ್ದಿಲ್ಲ ನಾನು, ಸ್ವಲ್ಪ ವಿಡಿಯೋ ಮಾಡೋದು ಭೀ ಆಗಿದ್ದಿಲ್ಲ ನನಗೆ. ಹಾಗಾಗಿ ವಿಡಿಯೋ ಎರಡು ದಿನಕ್ಕೊಮ್ಮೆ ಒಟ್ಟದೊಳಗೊಮ್ಮಮ್ಮ ವಿಡಿಯೋ ಅಂತ ಸ್ಕಿಪ್ ಮಾಡದೆ ನೋಡಿರಿ.
ಇವಾಗ ವಿಡಿಯೋ ಮಾಡಬೇಕಾದ್ರಂತೂ ನಾನು ಜಾಸ್ತಿ ವಯಸ್ಸು ಕೊಟ್ಟೆ ವಿಡಿಯೋ ಮಾಡತ್ತೀನಿ ರೀ. ಯಾಕಂದ್ರೆ ಊರಾಗ ಜಾಸ್ತಿ ಅಂದ್ರೆ ಜಾಸ್ತಿ ಈ ಥರ ಹಾಡೋದು ಸೌಂಡ್ ಅದು ಜಾಸ್ತಿ ಬಂದಿರ್ತದಲ್ರಿ. ಹಂಗಾಗಿ ಕೆಸಿಂದ ಹಾಗೆ ವಿಡಿಯೋಕ್ಕೆ ಮಾ ವಿಡಿಯೋ ಮಾಡಕ್ಕೆ ಬರಂಗಿಲ್ಲ, ಹಾಡ ಎಲ್ಲ ಬಂದಿತ್ತಂದ್ರೆ. ಅದಕ್ಕೆ ಇವತ್ತಿನ ವಿಡಿಯೋಕ್ಕಂತೂ ವಾಯ್ಸ್ ಅದು ಏನು ಕೊಟ್ಟಿಲ್ಲ ರೀ. ಫುಲ್ ಇದ್ರ ವಾಯ್ಸ್ ಇರ್ಲಾರ್ದ ವಿಡಿಯೋನೇ ಅದ, ಅಂದ್ರೆ ಡೈರೆಕ್ಟಾಗಿ ಮಾತಾಡಿ ವಿಡಿಯೋನೇ ಅದ ರೀ. ಇವತ್ತು ಜೋಳದ ರಾಶಿ ಅಂದ್ರೆ ಅಂದ್ರೆ ಜೋಳ ಈ ವರ್ಷಿನ ಜೋಳದ ರಾಶಿ ಅಲ್ರದು. ಜೋಳ ಎಲ್ಲ ಭಾಳಷ್ಟು ನುಸಿಯಾಗಿ ಬಿಟ್ಟಿದ್ವು. ಹಂಗಾಗಿ ಕೆಸಿಂದ ಒಂದು ಸ್ವಲ್ಪ ಮಿಷನ್ಗೆ ಹಾಕ್ಬೇಕಂತೇಳಿ ಕೆಸಿಂದ ಇಲ್ಲೇ ತಂದು ಹಾಕ್ಯಾರ ಜೋಳ ಅಷ್ಟು. ಜೋಳಕ್ಕೆ ಗೋಧಿಗೆ ಎರಡಕ್ಕೂ ನುಸಿಯಾಗಿ ಬಿಟ್ಟಿವಿ. ಈ ವರ್ಷ ಒಂದು ಸ್ವಲ್ಪ ಮಳೆಗಾಲ ಜಾಸ್ತಿ ಇತ್ತಲ್ರಿ, ಹಾಗಾಗಿ ಹವಾಮಾನ ತಣ್ಣಗಿದ್ದಿ ಕಲಾಗಾಗಿ ಪೂರ್ತಿ ಅಂತ ಎಷ್ಟೇ ಪೌಡ್ರ್ ಹಚ್ಚಲಿ ಏನು ಹಚ್ಚಿದ್ರು ನುಸಿನೇ ಹೋಗಿದ್ದಿಲ್ಲ. ಇವಾಗ ಬಿಸಿಲಿಗೆಲ್ಲ ಒಣಗಿಬಿಟ್ಟವ್ರಿ. ಇವೆಲ್ಲ ಬೇರೆ ಬೇರೆ ಬೀಜಗಳಿದ್ದೀವ್ರಿ, ಇಷ್ಟು ಗೋಧಿ ಇವ, ಮತ್ತು ಆ ಸೈಡಿನ ಬೇರೆ ಹೊಲ್ದಿದ್ದವು, ಇವು ಬೇರೆ ಹೊಲ್ದಿದ್ದೆವು. ಅದಕ್ಕೆ ಇವು ಪೂರ್ತಿಯಾಗಿ ಮಿಷನ್ಗೆ ಹಾಕ್ಬಿಡ್ಬೇಕು ಈಗ.
ಚೀಲ ತಂದ್ರಿ?
ಹ್ಞೂ ರೀ,
ಹಾಂ, ಎಲ್ಲವ?
ತಂದನ್ರಿ. ಇಲ್ಲೇ ಇಲ್ಲೇ ಇಟ್ಟನ್ರಿ ಪಾಕೆಟ್. ಜೋಳದಾಗ ಹಾರಾಡೋದು
ಅರ್ಲಿ
ಯಾರು ಹಾರಾಡ್ತಾರ ನೋಡೋ ಗುಟ್ಟು ಸೋಂಕನ್ಯಾಗ. ನಿನ್ನ ಬಡಿತಾಯಿ ಬಡಿಗೆ ತೊಗೊಂಡು ಹೇಳ್ತಾನೆ ನಿನ್ನ.
ಇನ್ನೊಂದು ಸಲ ಖುಷಿ ಆಗ್ತದಲ್ಲ.
ಅದು ಏನು ಮಾಡಿದಿ ನೀ ಒಟ್ಟು ಸೋಂಕದ ಅದ್ರಾಗ ಲಗಾಟ್ ಹೊಡ್ಲಿಕ್ಕದೇನು ಇದು ಮಾಡಿದೇನು?
ಒಂದೇ ಸಲ.
ಹೊಡಿ ಈ ಸಲ
ಇಲ್ಲ.
ಹೊಡಿ ನೋಡಲ್ಲ ಈಗ ಪ್ಯಾಂಟಿ ತುಂಬ ನೋಡೋದು ಸೋಂಕ ದೂಸ ಎಟ್ಟು ಹತ್ತತು.
ಆ ಕಡೆ ಬಾಯಿ ಕಡೆ ಹೋದಂಕ ಅಂತ. ಈಗ ಅಲ್ಲಿ ನುಗ್ಗಿ ಗಿಡದ, ಅಲ್ಲಿ ನುಗ್ಗಿ ಗಿಡ ಇಲ್ಲ, ನುಗ್ಗಿ ಗಿಡದ ಬಿಡಕ್ಕೆ ಇದು ಜೋಳದ ಪ್ಯಾಕೆಟ್ ನೋಡ್ತೊಂಬ. ಏ ಈ ಕಡೆ ಹಸಿ ಇದೆ, ನೀನು ನೀರು ಉಣ್ಸೇನ್ ಗೋಧಿಗೆ ಹಿಂಗೆ ಹೋಗ್ಬೇಕು ಸುತ್ತಾಕಿ.
ಇದು ಸಿಗಲ್ಲ.
ಕಾಲೆಲ್ಲ ಕೆಸರಾತದ ಗೌಡ್ಯಾ,
ಆಗಲ್ಲ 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 ಆಗಲ್ಲ.
ಕಾಲೆಲ್ಲ ಕೆಸರಾತದ, ಹಿಂಗೆ ಹೋಗು ಪಂದಿ ಹಿಡ್ದು.
ನಂಗೆ ದೂರ ಆಗ್ತದ.
ಕಾಲಲ್ಲಿ ತಕೊಂಬ ಹೋಗಲ್ಲಿ, ಇದ್ರ ಬ ಮೆಟಿಗೆ ಬೆಲೆಕ್ ಹೋಗಿ ನೋಡ್ ಕಾಲು ದೋಸದು.
ಹೋಗಿ ಕಾಲ್ ತಗೊಂಡು.
ಹ್ಞೂ ಹೋಗಿ ಮೆಟಿಗೆ ಬೆಲೆಕ್ ಹೋಗು, ಪೂರ ಸ್ವಚ್ಛ ಕಾಲು ತಗೊಂಡು ಹೋಗಿ ಬರಕರ ನುಗ್ಗಿ ಗಿಡದ ಬುಡಕಿ ಅಲ್ಲಿ ಬೆಳಕಿನ ಚೀಲ ತಗೊಂಡ್ ಬಾ. ಯಾಕಡ್ದು ಹೋತಿ ಗದಡ್ನ್ಯಾಗ?
ಏ ಒಂದೇ ಕಟ್ಟಿ ಕಾತಮ ಎರಡು ತರ ಕಟ್ಟದ ಒಂದೇ ಕಟ್ಟಿ ನೋಡು.
ಎರಡು ಕಟ್ಟಿ ನೋಡು,
ಎಲ್ಲದ ಒಂದೇ ಅದ.
ಎಲ್ಲಿ ಎರಡು ಕಟ್ಟಿದಿ? ಒಂದೇ ಕಟ್ಟಿದಿಲ್ಲ.
ಎರಡು ನೋಡು,
ಹ್ಞೂ, ಹೀಗೆ ಮಾಡ್ತಾನೆವ.
ಎರಡು ಕಟ್ಟಿದಿ.
ಇದು ಹಿಂಗೆ ಆಟಿದ್ರೆ ಹೆಂಗೆ ಗೊತ್ತಾತು? ಈ ದಂಡಿಗೆ ಒಂದು ಕಟ್ಟಂದಿಲ್ಲ,
ಹಾಂ ನೋಡು,
ನಾವು ಒಂದೇ ತವ ಎರಡು ಕಟ್ಟಿನಿ, ಅದೇ ಬಿಚ್ಚ ಕಟ್ಟು ಒಂದು.
ಸಾಕು ಹಿಂಗತ್ತ ಇನ್ನೊಂದು
ಏನು?
ಎರಡು ಕಟ್ಟಿನ ಹಿಂಗೆ ಹೊಡಿ.
ಹಾಂ,
ಎರಡು ಕಟ್ಟಿನ ಒಂದು ಒಂದೇ ತರ ಕಟ್ಟಿನ ಎರಡು ಆದಲ್ಲಿ ಒಂದು ಕಟ್ಟದ ನೋಡು.
ಇದು ನಡಬಾರ ಕಟ್ಟಿ ಹಿಂದೆ ಹಿಂದಿಂದ.
ಹ್ಞೂ ಹಾಗಾಗಿ
ದೂರ.
ನಾನು ಮುತ್ತ ಜೊತೆಯಲ್ಲಿ
ಹ್ಞೂ ಇಲ್ಲಿ ಕಟ್ರಿ.
ಹ್ಞೂ ಕಟ್. ಈಗ
ಹ್ಞೂ ರೀ.
ಶಾಂಪಲ್ಕ ಗಾರ್ಡನ್ ಹಚ್ಚಲ್ಲ ಏನು?
ಹಾಂ, ಇಲ್ಲ, ಹಾಂ ಜರ ತಗೋರಿ.
ಶಾಂಪಲ್ ಗಾರ್ಡನ್ ಹಚ್ತಾರ.
ಹಾಂ, ಬೇಡ್ರಿ ಬೇಡ್ರಿ ಬೇಡ್ರಿ.
ಇದು ತಂದಿದ್ದು ದಬಡ.
ಅದೊಂದು ಬೈಕ್ ಕಟ್ಮಮ್ಮ.
ನೋಡೋದು ಅವಾಗ ಯಾಕೆ? ಹಾಂ ರೀ, ಹಾಂ ರೀ. ಇನ್ನ ಇಟ್ಟು ಹೋಯ್ತ್ರಿ, ಇನ್ನ ಕೈ ಸಿಗಿ ಉಳ್ದು ರೀ, ಗೋಧಿ ರೀ.
ಜೋಳ ಮಿಷನ್ಗೆ ಹಾಕೋದಂತೂ ಆಯ್ತು ರೀ. ಇವಾಗ ಇಷ್ಟು ಜೋಳ ಅಂತೂ ಈ ವರ್ಷದಿಂದಲ್ರಿ, ಇದು ಹೋದ ವರ್ಷಿನ ಜೋಳ ಇತ್ತು. ಯಾಕಂದ್ರೆ ನುಸಿ ಜಾಸ್ತಿ ಆಗ್ಯಾವ ಅಂತ ಹೇಳ್ಕೇಸಿಂದ ಮಿಷನ್ಗೆ ಹಾಕಿಬಿಟ್ಟಿದ್ದೆವು. ನಮ್ಮ ಮನೆಗೆ ಎಷ್ಟು ಹತ್ತಾವ ಅಷ್ಟು ಚೀಲ ಇಟ್ಕೊಂಡು ಉಳ್ಕಿ ಚೀಲ ಎಲ್ಲ ಅಡ್ತಿಗೆ ಒಯ್ದು ಹಚ್ಚಿ ಬಂದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಅಡ್ತಿಗೆ ತೊಗೊಂಡಿದ್ರು.
ಜರ ಒಪ್ಪರ್ ರೀ.
ಯಾಕಂದ್ರೆ ಜೋಳದ ದಾಣಿ ಭೀ ಏನು ಇದ್ದಿದ್ದಿಲ್ಲ ರೀ ಈಗ, ಇವಾಗೇನು ಬಿಡಂಗಿಲ್ಲ, ಮನ್ಯಾಗ ಇಟ್ರೆ ನುಸಿ ಆತಾವ ಅಂತ ಹೇಳ್ಕೇಸಿಂದ ಅದಕ್ಕೆ ಮುತ್ತೆ ಹೇರ್ಕೊಂಡು ನಡೆದಿದ್ರು.